Hi friends, welcome to my channel. Friends, ಇದನ್ನು ನಾವು ವೆಜಿಟೆಬಲ್ ಸಾಂಬಾರು ಮಾಡೋಣ. ಮಿಕ್ಸ್ ವೆಜಿಟೇಬಲ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ನಾವು ಈಗ ಬೀನ್ಸು ಮತ್ತು ಕ್ಯಾರೆಟನ್ನ ಹಾಕಿಲ್ಲ, ಕ್ಯಾರೆಟು ಬದಲು ತೊಂಡೆಕಾಯಿ ಹಾಕಿದ್ದೀನಿ. ಮತ್ತು ಅಲಸಂದೆ ಬೀಜ ಇದೆಯಲ್ಲ, ಅಲಸಂದೆ ಬೀಜನೂ ಕೂಡ ಒಂದೆರಡು ಹಾಕಿದ್ದೀನಿ ನೋಡಿ. ತುಂಬ ಸಾಂಬಾರು ಚೆನ್ನಾಗುತ್ತೆ. ಕೆಲವರು ಏನು ಸಾಂಬಾರು ಚೆನ್ನಾಗಲ್ಲ, ಏನು ತರಕಾರಿ ಹಾಕೋದು ಅಂತ ಬೇಸರ ಮಾಡ್ಕೊಂಡಿರ್ತಾರೆ. ಈ ರೀತಿ ಮಾಡಿ ನೋಡಿ ಒಂದು ಸಲ ನೀವು, ಎಷ್ಟು ಚೆನ್ನಾಗೈತೆ. ಇದಕ್ಕೆ ಬೇಳೆ ನೆನೆಸಿಟ್ಟಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕು ಕ್ವಾಲಿಟಿ, ಎಷ್ಟು ಕ್ವಾಂಟಿಟಿ ಅಷ್ಟು ನೀವು ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನಿಮ್ಮ ಕ್ವಾಂಟಿಟಿ ತಕ್ಕ ನೀವು ಹೆಚ್ಚಿಸ್ಕೋಬೋದು. ನಾವೊಂದು 4ರಿಂದ 5 ಜನಕ್ಕೆ ಇದು ಸಾಂಬಾರು ಮಾಡ್ತಾಯಿರೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ಎಲ್ರಿಗೂ ಇಷ್ಟಪಟ್ಟು ತಿಂತಾರೆ. ಈಗ ತೆಂಗಿನಕಾಯಿ ತೊಗೊಂಡಿದ್ದೀನಿ ನೋಡಿ, ತೆಂಗಿನಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ನಾನು ಟೊಮೆಟೊನೂ ಕೂಡ ಸಣ್ಣಗೆ ಹೆಚ್ಚಿಟ್ಟಿದ್ದೀನಿ, ಅದನ್ನು ರುಬ್ಕೊಳ್ಳೋಣ ಅಂತ. ಇದಕ್ಕೆ ಇದಿದೆ ಚಕ್ಕೆ ಮತ್ತು ಲವಂಗ ಎಲ್ಲನೂ ಹಾಕೊಳ್ಳೋದು. ಇವಾಗ ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ಏನು ಜಾಸ್ತಿ ಮಸಾಲೆ ಹಾಕಲ್ಲ. ಈಗ ನಾನು ಕುಕ್ಕರ್ಗೆ ತರಕಾರಿನ ಮತ್ತು ಅಲಸಂದೆ ಬೀಜ ಐತಲ್ಲ, ಒಂದು 2 3 4 ಇತ್ತು ಮನೇಲಿ ಅಂದ್ಬಿಟ್ಟು ಅದನ್ನು ಸೇರಿಸಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ನೋಡಿ, ಮಿಕ್ಸ್ ಹಾಕೋದ್ರಿಂದ ಎಲ್ಲನೂ ಚೆನ್ನಾಗಿರುತ್ತೆ. ಒಂದೇ ಥರ ಸಾಂಬಾರು ಮಾಡಿ ನಿಮಗೆ ತಿಂದರೆ ಇಷ್ಟ ಬೇಸರ ಆಗ್ಬೋದು. ಈ ರೀತಿನೂ ಒಂದು ಸಲ ಮಾಡಿ ನೋಡಿ. ಆಗೋ 4-5 ಹಾಕಿದ್ದೀನಿ ನಾನು ಅಲಸಂದೆ ಬೀಜನ. ಇದು ತೊಂಡೆಕಾಯಿ ನಮ್ಮದೇ ಮನೆಯದು, ಊರಿಂದ ಕೊಟ್ಟಿದ್ರು, ಹಾಗಾಗಿ ಅದನ್ನು ಕೂಡ ಸೇರಿಸಿ ಮಾಡಿದ್ದೀನಿ. ಈಗ ನಾವು ನೆನೆಸಿಟ್ಟಿರೋ ಬೇಳೆನೂ ತೊಗೊಳ್ಳೋಣ. ತೊಳೆದು ನಾನು ಕ್ಲೀನಾಗಿ ಒಂದು 2 ಸಲ 3 ಸಲ ತೊಳೆದು ಅದು ನೆನೆಸಿಟ್ಟಿದೆ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಇವಾಗ ನಾನು ಕರಿಬೇವು ಸೊಪ್ಪನ್ನು ಕೂಡ ನಾನು ಸೇರಿಸಿದ್ದೀನಿ. ಹಸಿ ಕರಿಬೇವು ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಬೇಳೆ ಸಾಂಬಾರಿಗೆ ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಚಿಟಿಕೆ ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾವು ಸಾಂಬಾರಿಗೆ ಎಷ್ಟು ಬೇಕು ನಿಮಗೆ ಕ್ವಾಲಿಟಿ ಅಷ್ಟು ನೀರು ಹಾಕೊಳ್ಳಿ, ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ, ಅಳತೆಗೆ ಎಷ್ಟು ಬೇಕೋ ಅಷ್ಟನ್ನು. ಈಗ ನಾನು ಒಂದು ಟೊಮೆಟೊನ ಕಟ್ ಮಾಡಿ ಅದಕ್ಕೆ ಹಾಕಿದ್ದೀನಿ ಬೇಯೋದಕ್ಕೆ. ಈಗ ರುಬ್ಬೋದಕ್ಕೆ ತೆಂಗಿನಕಾಯಿ, ಟೊಮೆಟೊ, ಚಕ್ಕೆ, ಲವಂಗ ಮತ್ತು ಹುರ್ಗಡ್ಲೆ ತೊಗೊಂಡಿದ್ದೀನಿ ಸ್ವಲ್ಪ. ಹುರ್ಗಡ್ಲೆ ಏನಕ್ಕೆ ಅಂದರೆ ತೆಂಗಿನಕಾಯಿ ನಾವು ಕಟ್ ಮಾಡಿ ಹಾಕ್ತೀವಲ್ಲ, ಹಾಗಾಗಿ ಅದು ರುಬ್ಬೋದು ಲೇಟ್ ಆಗುತ್ತೆ, ರುಬ್ಬಕ್ಕೆ ಸಣ್ಣ ಆಗಲ್ಲ ಬೇಗ. ಹಾಗಾಗಿ ಸ್ವಲ್ಪ ಹುರ್ಗಡ್ಲೆ ಹಾಕ್ರೆ ಆಗುತ್ತೆ. ಸ್ವಲ್ಪ ಹುಣಸೆಹಣ್ಣು ಕೂಡ ಸೇರಿಸ್ತಿದ್ದೀನಿ ನಾನು. ಹುಳಿ ಬಿಟ್ಟು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಈಗ ಚಕ್ಕೆ, ಲವಂಗ, ಒಂದು ಕಡಲೆ, ಈರುಳ್ಳಿ, ಅದು ಈರುಳ್ಳಿ ಎಲ್ಲ, ಟೊಮೆಟೊ ಎಲ್ಲ ರುಬ್ಬಿದ್ದೀನಿ. ತೆಂಗಿನಕಾಯಿ ಎಲ್ಲ ನೀವೇ ಹುಣ್ಸೆಹಣ್ಣು ಹಾಕೊಂಡು ನೋಡಿ ರುಬ್ಬ ಆಗಿದೆ. ಈಗ ನಾನು ಸಾಂಬಾರಿಗೆ ಇದನ್ನು ಡಂಪ್ ಮಾಡ್ತೀನಿ, ಹಾಕ್ತಾಯಿದ್ದೀನಿ, ಸೇರಿಸ್ಕೊಳ್ಳೋಣ. ನೋಡಿ, ಈಗ ಖಾರನ ಅದಕ್ಕೆ ಸೇರಿಸ್ಕೊಂಡು ನೀಟಾಗಿ ಎಲ್ಲನೂ ಸಾಂಬಾರು ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅಷ್ಟು ಚೆನ್ನಾಗಿದೆ ಒಂದು ರೀತಿ. ಈ ಮಸಾಲೆನೂ ಕೂಡ ಹಾಕಿರೋದ್ರಿಂದ ಈ ನಾನ್ ವೆಜ್ ಚೆನ್ನಾಗಿ ಆ ಥರ ಸ್ಮೆಲ್ ಬರುತ್ತೆ, ಮತ್ತು ಟೇಸ್ಟು ಕೂಡ ನಾನ್ ವೆಜ್ ಥರನೇ ಇರುತ್ತೆ. ನೋಡಿ, ಹದವಾಗಿ ಚೆನ್ನಾಗಿದೆ, ಕರೆಕ್ಟಾಗಿದೆ. ಅತಿ ತೆಳುವಿಲ್ಲ, ಅತಿ ಗಟ್ಟಿನೂ ಇಲ್ಲ. ಇವಾಗ ನೋಡಿ, ಸ್ವಲ್ಪ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕೊಳ್ಳೋಣ. ಒಗ್ಗರಣೆಗಾರು ನೀವು ಸಾಲ್ಟ್ ಹಾಕ್ಬೋದು, ಇಲ್ಲ ಈ ರೀತಿ ಸಾಂಬಾರ್ಗಾರೆ ನೀವು ಹಾಕೋಬೋದು. ನೋಡಿ, ಸರಿಯಾಗಿದೆ. ಮಧ್ಯಾಹ್ನ ಮತ್ತು ಸಂಜೆಗೆ ಎರಡು ಟೈಮಿಗೆ ಆಗುತ್ತೆ ನಮ್ಮ. ಈಗ ಇದೇ ರೀತಿ ನೋಡಿ, ಎಲ್ಲ ನೀಟಾಗಿ ಒಂದು ನೀವು ಇದಾಕಿದ್ದೀನಿ ಕುಕ್ಕರ್ ಮುಚ್ಚಳನ. ನೋಡಿ, ಈಗ ಎಲ್ಲ ಚೆನ್ನಾಗಿ ನೀಟಾಗಿ ಬೆಂದಿದೆ, ಅಷ್ಟು ಚೆನ್ನಾಗಿದೆ ಸಾಂಬಾರು. ಗಮ್ ಅಂತ ಸೌಂಡ್ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ಈಗ ಒಂದು ನೀಟಾಗಿ ಒಂದು ಒಗ್ಗರಣೆ ಹಾಕೊಬಿಡೋಣ. ನೋಡಿ, ಸ್ವಲ್ಪ ಆಯಿಲ್ ಹಾಕೊಂಡು ಪಾನ್ಗೆ ಆಯಿಲ್ ಹಾಕಿ ನಾವು ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡು ಬಿಡಿಸ್ಕೊಂಡು ಜಜ್ಜಿ ಸ್ವಲ್ಪ ಸಣ್ಣ ದಪ್ಪ ದಪ್ಪ ಮೀಡಿಯಮಾಗಿ ಜಜ್ಜಿದ್ದೀನಿ. ಇದಕ್ಕೆ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಮತ್ತು ಒಣಮೆಣ್ಸಿನ್ಕಾಯಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಹಸಿದು. ಆಮೇಲೆ ಈರುಳ್ಳಿನೂ ಸೇರಿಸ್ಕೊಳ್ಳೋಣ ಜೊತೆಗೆ. ಈ ಒಗ್ಗರಣೆ ಮೇಲೆ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರೋ ಸಾಂಬಾರು. ಕೆಲವೊಬ್ಬರು ಸಾಂಬಾರು ಮಾಡಬೇಕಾದ್ರೆ ತರಕಾರಿಗೆಲ್ಲ ಮೊದಲು ತರಕಾರಿ ಒಗ್ಗರಣೆ ಹಾಕಿ ವೆಜಿಟೇಬಲ್ಸನ್ನ ಅದರಲ್ಲೇ ಚೆನ್ನಾಗಿ ಫ್ರೈ ಮಾಡ್ತಾರೆ. ಬಟ್ ನಾವು ಫಸ್ಟು ತರಕಾರಿ ಬೇಳೆ ಬೇಯಿಸ್ಕೊಂಡು ಈ ರೀತಿ ಮೇಲೊಗ್ಗರಣೆ ಕೊಡೋದು, ಇದನ್ನು ಮೇಲೊಗ್ಗರಣೆ ಅಂತಾರೆ. ಈಗ ಅತಿ ಈರುಳ್ಳಿನ ಚೆನ್ನಾಗಿ ಬೇಯಿಸಬಾರ್ದು, ಅದು ಕ್ರಿಸ್ಪಿಯಾಗಿ ಬಾಯಿ ಸಿಗಬೇಕು. ಈಗ ನೋಡಿ, ಇದನ್ನು ಸಾಂಬಾರಿಗೆ ಸೇರಿಸ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಎಲ್ಲ ಒಂದು ಕಡೆಯಿಂದ ತಿರ್ಸ್ಕೊಳ್ಳೋಣ. ಈಗೆಲ್ಲ ನೀಟಾಗಿ ಎಲ್ಲನೂ ಒಗ್ಗರಣೆ ಹಾಕಿರೋದನ್ನ ಒಂದು ಕಡೆಯಿಂದ ನಾವು ತಿರುಕೊಳ್ಳೋಣ. ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ವಾವ್, ಗಮ್ ಅಂತ ಸೌಂಡ್ ಚೆನ್ನಾಗಿ ಒಳ್ಳೆ ಸ್ಮೆಲ್ ಬರ್ತಾಯಿದೆ. ಇದಕ್ಕೆ ನಾನು ಮುದ್ದೆ ಮಾಡಿದ್ದೀನಿ, ಗೊತ್ತಲ್ಲ ನನ್ನ ಫೇವ್ರೇಟ್ ರಾಗಿ ಮುದ್ದೆ, ಹೆಲ್ತಿ. ನಾವು ಜಾಸ್ತಿ ಹೋಟೆಲೆಲ್ಲ ಹೊರಗಡೆ ಏನು ತಿನ್ನಲ್ಲ, ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ಆದಷ್ಟು ತರಕಾರಿ, ಸೊಪ್ಪು, ಮುದ್ದೆ ಕಂಪಲ್ಸರಿ ನಾವು ತಿನ್ಬೇಕಾದ್ರೆ ಇರುತ್ತೆ. ನೀವು ಕೂಡ ಜಾಸ್ತಿ ಆದಷ್ಟು ಮನೆ ಊಟನೇ ತಿನ್ನಿ, ಆರೋಗ್ಯ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ ತಟ್ಟೆಗೆ. ನೋಡಿ, ಒಂದು ಮುದ್ದೆ ಮಾಡಿ ಇಟ್ಟಿದ್ದೀನಿ. ಸಾಂಬಾರು ನೋಡಿ ಎಷ್ಟು ತೆಳುವಿಲ್ಲ, ಗಟ್ಟಿಯಾಗಿ ಚೆನ್ನಾಗಿದೆ, ಮೀಡಿಯಮಾಗಿ ಒಳ್ಳೆ ಗಮ್ ಅಂತ ಇದೆ ಫ್ರೆಂಡ್ಸ್.
ಇದೇ ರೀತಿ ನೀವು ಕೂಡ ಚಿಕ್ಕವರಿಂದ ದೊಡ್ಡವರು ಎಲ್ಲ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇಷ್ಟಪಟ್ಟು ತಿನ್ನಿ ನೀವೇ. ನಾನು ಮಾವಿನಕಾಯಿ ಇತ್ತು ಅಂದ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ಹಾಕೊಂಡಿದ್ದೀನಿ ಟೇಸ್ಟ್ಗೆ. ನೋಡಿ, ವಾವ್, ಸೂಪರಾಗಿದೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಕೂಡ ಎಲ್ಲ ಇಷ್ಟಪಟ್ಟು ತಿಂತಾರೆ. ಸಾಂಬಾರು ಒಂದು ಸಲ ಮಾಡಿ, ನಾನು ಮಾಡಿದ ರೀತಿ ಟ್ರೈ ಮಾಡಿ. ಆವಾಗ ಕೆಲವರು ಹುಳಿ ಬಿಡ್ತಾರೆ, ಕೆಲವರು ಹುಳಿ ಹಾಕಲ್ಲ. ಅದಕ್ಕೆ ನಾನು ಹುಳಿನೂ ಬಿಟ್ಟಿದ್ದೀನಿ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.